ನಮಸ್ಕಾರ ಗುರು, ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಏನು ಗುರು ತಮ್ಲೇನು ತುಂಗಭದ್ರಾ ಸೇತುವೆ ಅಂತ ಹೇಳ್ಬಿಟ್ಟು ಪಿ ಬಿ ರೋಡ್ ತೋರಿಸ್ತಿದ್ಯಾ ಅಂತ ಅನ್ಕೋಬೇಡಿ. ಈ ರೋಡಿಗೂ ತುಂಗಭದ್ರಾ ಸೇತುವೆಗೂ ಒಂದು ಸ್ವಲ್ಪ ಲಿಂಕ್ ಇದೆ, ಅದ್ರ ಬಗ್ಗೆನೇ ಇವತ್ತಿನ ವಿಡಿಯೋ. ಮತ್ತೊಂದು ಸಲ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಣ. ನಾನು ಉಜ್ಜಯಿನಿಗೆ ಹೋಗಿ ಬಂದಿದ್ದೆ, ಲಾಸ್ಟ್ ವಿಡಿಯೋ ಮಾಡಿದ್ದು. ಮೌಂಟ್ ಒಂದು ಸ್ವಲ್ಪ ಕ್ರ್ಯಾಕ್ ಬಂದಿತ್ತು, ಹಂಗಾಗಿ ಒಂದೆರಡು ದಿನ ವೀಡಿಯೋಸ್ ಲೇಟ್ ಆಯಿತು. ಇವತ್ತಿನ ಈ ವಿಡಿಯೋದಲ್ಲಿ ನೀವೇನು ನೋಡ್ತೀರಾ ಅಂದರೆ ಹರಿಹರದ ತುಂಗಭದ್ರಾ ಸೇತುವೆ ಬಗ್ಗೆ ಒಂದು ಸ್ವಲ್ಪ ರಿಸರ್ಚ್ ಮಾಡಿ ಮಾಹಿತಿನ ಕಲೆಕ್ಟ್ ಮಾಡಿದ್ದೀನಿ. ಅದರ ಮಾಹಿತಿನ ನಿಮಗೂ ಸ್ವಲ್ಪ ಹೇಳೋಣ ಅಂತ ಬಂದಿದ್ದೀನಿ. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮ್ಮೂರು ಹರಿಹರದ ಹೊಸ ಕೋರ್ಟು ಇದು, ಹಳೆ ಪಿ ಬಿ ರೋಡು, ಇದು ಹೊಸ ಕೋರ್ಟು. ಪಿ ಬಿ ರೋಡ್ನ ಯಾಕೆ ತೋರಿಸ್ತಿದ್ದೀನಿ ಅಂದರೆ ತುಂಗಭದ್ರಾ ಸೇತುವೆಯಲ್ಲಿ ನಮ್ಮ ಮಧ್ಯ ಕರ್ನಾಟಕದಿಂದ ಉತ್ತರ ಕರ್ನಾಟಕಕ್ಕೆ ಕೊಂಡಿಯಾಗಿರುವಂಥ ಸೇತುವೆ. ಹಾಗಾಗಿ ಈ ರೋಡಿಂದನೇ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಬಂದೆ. ಇವಾಗ ಇದು ಹಳೆ ರೋಡು, ಆ ಕಡೆಗಿರೋದು ಹೊಸ ರೋಡು, ಪಿ ಬಿ ರೋಡು, ಇದು ಹಳೆ ಪಿ ಬಿ ರೋಡು. ಹರಿಹರದಲ್ಲಿರೋರಿಗೆ ಇದು ಆಲ್ಮೋಸ್ಟ್ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರಿಗೆ ಇದೊಂದು ಸ್ವಲ್ಪ ಮಾಹಿತಿ. ಕೊಂಡಿಯಾಗಿರುವಂಥ ಈ ಸೇತುವೆ, ಈ ಸೇತುವೆ ವಿಶೇಷತೆಗಳೇನು, ಎಷ್ಟು ಉದ್ದ ಇದೆ, ಎಷ್ಟು ಅಗಲ ಇದೆ, ಇದು ಯಾವ ಕಾಲದಲ್ಲಿ ಆಯಿತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಇರುತ್ತೆ, ಹೊರಗಡೆಯವ್ರಿಗೆ ಗೊತ್ತಿರಲ್ಲ. ನೋಡಿ ಏನು ಪೀಸ್ಫುಲ್ಲಾಗಿ ಕಾಣಿಸ್ತಿದೆ ನೋಡ್ಗುರು, ನಮ್ಮ ಊರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಈ ಮೇಲ್ಗಡೆ ನಿಂತ್ಕೊಂಡು ನೋಡೋಕ್ಕೆ. ಕರ್ನಾಟಕದಲ್ಲಿ ಮಧ್ಯ ಕರ್ನಾಟಕ ಅದು ನಮ್ಮ harihara, Davanagere ಹರಿಹರನೇ. ಇಲ್ಲಿಂದನೇ ಒಂಥರ ಜಂಕ್ಷನ್, ಎಲ್ಲ ಕಡೆನೂ ಹೋಗ್ಬೋದು. ಇವಾಗ ನಾವು ಕರೆಕ್ಟಾಗಿ ಟೆಂಪಲ್ ರೋಡಲ್ಲಿದ್ದೀವಿ. ಇಲ್ಲಿಂದ ಸ್ಟ್ರೇಟ್ ಹೋದರೆ ಹರಿಹರೇಶ್ವರನ ದೇವಸ್ಥಾನ, harihara ದೇವಸ್ಥಾನ ಹರಿಹರೇಶ್ವರ ದೇವಸ್ಥಾನದ ಹಿಂದ್ಗಡೆ ಪಕ್ಕಕ್ಕೆ ತುಂಗಭದ್ರಾ ಸೇತುವೆ ಇರೋದು. ನಾನಿವತ್ತು ಮೇನಾಗಿ ಫೋಕಸ್ ಮಾಡ್ತಿರೋದು harihara ಸೇತುವೆನ, ಹಳೆ ಸೇತುವೆ. ಈ ಸೇತುವೆನ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಕಟ್ಟಿರ್ತಾರೆ. ಇದು ಮೈಸೂರು ಮಹಾರಾಜ ಕಾಲಕ್ಕೆ ಕಟ್ಟಲ್ಪಟ್ಟಿರುತ್ತೆ. ಮೈಸೂರಿಂದ ಬಾಂಬೆ ತನಕ ಈ ರೋಡು ಅಂದರೆ ಈ ಸೇತುವೆ ಇಂಪಾರ್ಟೆಂಟ್ ಕೊಂಡಿಯಾಗಿರುತ್ತೆ. ಅಂದರೆ ಈ ಭಾಗದಿಂದ ಆ ಭಾಗಕ್ಕೆ ಹೋಗೋಕ್ಕೆ ಇದೊಂಥರ ಇಂಪಾರ್ಟೆಂಟು. ಮೇನ್ ಪಿಲ್ಲರ್ ಅಂದರೆ ನಮ್ಮ Biridg ಆಗ್ತಿತ್ತು ಆವಾಗಿನ ಕಾಲದಲ್ಲಿ. ಈ Biridg ನ ಕಟ್ಟಿ ಇಲ್ಲಿಗೆ ನೂರ ಮೂವತ್ತೇಳು ವರ್ಷ ಆಗಿದೆ. ಸದ್ಯಕ್ಕೆ ಇದ್ರ ಮೇಲೆ ಇವಾಗ ಯಾವ ಗಾಡಿಗಳನ್ನು ಓಡಾಡೋಕ್ಕೆ ಬಿಡ್ತಿಲ್ಲ, ಯಾಕೆಂದರೆ ಹೊಸ Biridg ಆಗಿದೆ. ಯಾಕೆ ಈ ಗಾಡಿ ಗಾಡಿಗಳನ್ನು Biridg ಮೇಲೆ ಓಡಾಡೋಕ್ಕೆ ಬಿಡ್ತಿಲ್ಲ ಅಂತ Biridg ನ ತೋರಿಸ್ಬಿಟ್ಟು ಹೇಳ್ತೀನಿ. ರೇ ಇದು ಹಳೆ Biridg, ಹಳೆ Biridg ನ ತೋರಿಸ್ಬಿಡ್ತೀನಿ ಒಂದು ನಿಮಿಷ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಒಂದೆರಡು ಕಮಾನ್ಗಳು ಶಿಥಿಲ ಆಗ್ತವು, ಅಂದರೆ ಕ್ರ್ಯಾಕ್ ಬರುತ್ತೆ. ಅದನ್ನು ಮತ್ತೆ ಪುನರ್ನಿರ್ಮಾಣ ಮಾಡಿ ಮತ್ತೆ ಅಲ್ಲಿಂದ ಓಡಾಡೋಕ್ಕೆ ಬಿಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರ ತನಕ ಈ ಸೇತುವೆ ಮೇಲೆ ದೊಡ್ಡ ದೊಡ್ಡ ವೆಹಿಕಲ್ಸ್ಗಳು ಓಡಾಡಿರುತ್ತೆ. ಒಂಬೈನೂರ ತೊಂಬತ್ತೈದರ ತನಕ ಈ ಸೇತುವೆ ಮೇಲೆ ದೊಡ್ಡ ದೊಡ್ಡ ವೆಹಿಕಲ್ಸ್ಗಳು ಓಡಾಡಿರುತ್ತೆ. ಮತ್ತು ಸಿಕ್ಕಾಪಟ್ಟೆ ಓಡಾ ವಾಹನಗಳು ಓಡಾಡ್ತಿದ್ವು, ಇವಾಗೆಲ್ಲ ಕಡಿಮೆ. ಹೊಸ ಸೇತುವೆ ಆಯ್ತಲ್ಲ, ಇದನ್ನು ಸುಮ್ಮನೆ ಹಾಳು ಮಾಡ್ತಾರೆ ಅಂತ ಬಂದ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಇದೆಲ್ಲ ಬೇಲಿ ಹಾಕಿದ್ದಾರೆ, ಒಳಗಡೆ ಹೋಗಂಗಿಲ್ಲ.
ಗಾಡಿಗಳು ಯಾವ ಓಡಾಡ. ಮುನ್ನೂರ ಹದಿನಾರು ಅಡಿ ಉದ್ದ ಇದೆ, ಒಂಬತ್ತು ಅಡಿ ಅಗಲ ಇದೆ, ಹದಿನಾರು ಕಾಮನ್ಗಳಿವೆ. ಅಂದರೆ ಚಂದ್ರಾಕಾರದ ಕಾಮನ್ಗಳು ಹದಿನಾರು ಇದೆ. ಅದು ಯಾವ ಥರ ಇದೆ ಅಂತ ತೋರಿಸ್ತೀನಿ ನಿಮಗೆ. ದೊಡ್ಡ ದೊಡ್ಡ ವೆಹಿಕಲ್ಗಳು ಓಡಾಡಬಾರ್ದು ಅಂತ ಇದನ್ನು ಹಾಕಿರೋದು ಆವಾಗಲೇ. ನಾನು ಆವಾಗಲೇ ವೀಡಿಯೋದಲ್ಲಿ ಹದಿನಾರು ಕಾಮನ್ಗಳಿದೆ ಅಂತಂದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಕಾಮನ್ಗಳಿದೆ. ಇದು ಚಂದ್ರಾಕಾರದಲ್ಲಿದೆ. ನೂರು ಮುನ್ನೂರ ಹದಿನಾರು ಅಡಿ ಉದ್ದ, ಒಂಬತ್ತು ಅಡಿ ಅಗಲ ಇದೆ. ಆವಾಗಲೇ ಒಂದು ಸ್ವಲ್ಪ ಕ್ರ್ಯಾಕ್ ಬಂದಿತ್ತು ಅಂತ ಹೇಳಿದ್ನಲ್ಲ, ಅಲ್ಲಿ ಮುಂದ್ಗಡೆ ಕಾಣಿಸ್ತಿದೆ ನೋಡು, ಅದೇ ಕ್ರ್ಯಾಕ್ ಬಂದಿದ್ದು. ಅಲ್ಲಿಂದ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ದೊಡ್ಡ ಗಾಡಿಗಳಿಂದ ಓಡಾಡೋದನ್ನೇ ಬಿಟ್ಟಿದ್ರು, ಕ ಅಂದರೆ ನಿಲ್ಲಿಸಿದ್ರು. ಚಿಕ್ಕ ಪುಟ್ಟ ಗಾಡಿಗಳು ಓಡಾಡ್ತಿತ್ತು. ಅದಾದಮೇಲೆ ಹೊಸ Biridg ಆದಮೇಲೆ ಎಲ್ಲ ಗಾಡಿಗಳನ್ನೂ ಓಡಾಡ್ತಿದ್ದಾವೆ ಆ ಕಡೆ. ಈ ತುಂಗಭದ್ರಾ ಬ್ರಿಡ್ಜ್ನ ಕಟ್ಟೋಕ್ಕೆ ಆವಾಗಿನ ಕಾಲದಲ್ಲಿ ಮೂರುವರೆ ಲಕ್ಷ ರೂಪಾಯಿ ಖರ್ಚು ಮಾಡಿದ್ರಂತೆ. ಈ ಸೇತುವೆಗೆ ಇನ್ನೊಂದು ಹೆಸರಿದೆ, ಮೈಲಾರ ಮಹಾದೇವಪ್ಪ ಸೇತುವೆ ಅಂತಲೂ ಕರೀತಾರೆ ಈ ಸೇತುವೆನ. ನಾವು ಬರೀ ತುಂಗಭದ್ರಾ Biridg ತುಂಗಭದ್ರಾ Biridg ಅಂತ ಅಂದ್ಕೊಂಡಿದ್ವಿ, ಬಟ್ ಅದ್ರದ್ದು ಒರಿಜಿನಲ್ ಹೆಸರು ಮೈಲಾರ ಮಹಾದೇವಪ್ಪ ಸೇತುವೆ ಅಂತ. ಮೈಸೂರು ಮಹಾರಾಜರ ಕಾಲದಲ್ಲಿ ಕಟ್ಟಿರೋಂಥ ಸೇತುವೆ ಇದು. ನಂಬಕ್ಕಾಗದೇ ಇರೋವಂಥ ವಿಚಾರ ಏನಂದರೆ, ಮೂರುವರೆ ಲಕ್ಷ ರೂಪಾಯಿಗೆ ಈ Biridg ಕಟ್ಟೋಕ್ಕಾಗ್ತಿತ್ತಾ? ಈಗಿನ ಕಾಲದಲ್ಲಿ ಒಂದು ಮನೆ ಫೌಂಡೇಶನ್ ಕಟ್ಟೋಕ್ಕೆ ಐದು ಲಕ್ಷ ಬೇಕು, ಫೌಂಡೇಶನ್ ರೆಡಿ ಮಾಡೋಕ್ಕೆ ಐದು ಲಕ್ಷ ಬೇಕು. ಆವಾಗಿನ ಕಾಲದಲ್ಲಿ ಮೂರುವರೆ ಲಕ್ಷಕ್ಕೆ ಈ ಥರದೊಂದು Biridg ರೆಡಿ ಆಗಿದೆ ಅಂದರೆ ಆಶ್ಚರ್ಯ. ಈ ಸೇತುವೆನ ಸಂರಕ್ಷಣೆ ಮಾಡೋ ಸಲುವಾಗಿಯೇ ಅಲ್ಲಿ ಮೇಲ್ಗಡೆ ಎಲ್ಲ ಕ್ಲೋಸ್ ಮಾಡಿರೋದು. ಹಾಗಾಗಿ ಯಾವುದೇ ಗಾಡಿಗಳನ್ನು ಬಿಡ್ತಾ ಇಲ್ಲ. ಇದು ಕೂಡ ಪುರಾತನ ಸೇತುವೆಗೆ ಸೇರಿದ್ದು. ಇದು ನಮ್ಮ ಮಧ್ಯ ಕರ್ನಾಟಕ, ಆ ಕಡೆಗೆ ಹೋದರೆ ಉತ್ತರ ಕರ್ನಾಟಕ. ಇದು ನಮ್ಮ, ನೀವು ಬೇಕಾದ್ರೆ ಮ್ಯಾಪಲ್ಲಿ ತೆಗೆದು ಓಪನ್ ಮಾಡಿ ನೋಡಿ, ಕರ್ನಾಟಕ ಮಧ್ಯಭಾಗದಲ್ಲಿರುವಂಥ harihara ತುಂಗಭದ್ರಾ ಸೇತುವೆ ಇದು. ಇಲ್ಲಿಂದನೇ ಇದು ಇದು ಮೈಸೂರು ಮಹಾರಾಜರ ಸಂಸ್ಥಾನ ಆಗ್ತಿತ್ತು ಆವಾಗ. ಈ ಕಡೆದು ಬಾಂಬೆ ಅಂದರೆ ಬಾಂಬೆಗೆ ಸೇರಿದ್ದು ಆ ಕಡೆಗೆ. ಅದನ್ನು ಬಾಂಬೆಗೆ ಮತ್ತು ಮೈಸೂರಿಗೆ ಕೊಂಡಿ ಆಗ್ತಿದ್ದಂಥ ಸೇತುವೆನೇ ಇದು. ಇದು ನಮ್ಮ harihara ಸೇತುವೆಯ ಮಾಹಿತಿ. ಈ ಮಾಹಿತಿ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಮಾಹಿತಿ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.